ಕಾಂಗ್ರೆಸ್ ಸಿಂಬಲಲ್ಲಿ ಗೆದ್ದಿದ್ರು ಅವ್ರನ್ನ ಪ್ರಚಾರ ಸಮಿತಿ ಜಿಲ್ಲಾಧ್ಯಕ್ಷರು ಮಾಡಿದರು ಅವರು ಚುನಾವಣೆ ಪೂರ್ವದಲ್ಲಿ ಒಂದು ವಾರ ಇದ್ದಂಗೆ ಜೆ ಡಿ ಎಸ್ಗೆ ಅಧಿಕೃತವಾಗಿ ಹೋಗಿ ಕುಮಾರಸ್ವಾಮಿ ಅವ್ರ ನಿವಾಸದಲ್ಲಿ ಸೇರಿದ್ರು ಅದಾದಮೇಲೆ ಕಾಂಗ್ರೆಸ್ ಪಕ್ಷದಿಂದ ಅವ್ರನ್ನ ಎಕ್ಸ್ಪೆಲ್ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತಾಡೋಕ್ಕೆ ಅವ್ರಿಗೆ ನೈತಿಕತೆ ಇಲ್ಲ ಇವರು ನೈತಿಕತೆನೇ ಇಲ್ಲ ಹೌದು ಕಾಂಗ್ರೆಸ್ ಸಿಂಬಲಲ್ಲಿ ಗೆದ್ದವ್ರಿಗೆ ವಿಪ್ ಕೊಡೋದು ನಮ್ಮ ಇದು ಸಂಪ್ರದಾಯ ಅವಕಾಶ ಆಂಟಿ ಡಿಫೆಕ್ಷನ್ ಲಾ ಅಲ್ಲಿ ಅವಕಾಶ ಇರ್ತದೆ ಯಾರು ಯಾವುದೇ ಪಕ್ಷದಲ್ಲಿ ಗೆದ್ದಿದ್ರೆ ಯಾವ ಪಕ್ಷದಲ್ಲಿ ಗೆದ್ದ್ರೆ ಅವ್ರಿಗೆ ಕೊಡ್ತಾರೆ ಅವ್ರು ಬೇರೆ ಪಕ್ಷದಲ್ಲಿ ಸೇರಿದ್ರು ಕೂಡ ಕೊಡ್ತಾರೆ ಬಟ್ ನಮ್ಮ ಪಾರ್ಟಿಯಿಂದ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದ್ವಿ ಹಂಗಾಗಿ ಅವರನ್ನ ಸಭೆ ಕರೆದಿಲ್ಲ ಏನು ಶಾಸಕರ ನಿವಾಸದಲ್ಲಿ ಸಭೆ ನಡೀತು ಆ ಸಭೆಗೆ ಅವ್ರೊಬ್ಬರನ್ನ ಬಿಟ್ಟು ಇನ್ನೆಲ್ಲ ಹನ್ನೊಂದು ಜನರನ್ನು ನಾವು ಸಭೆ ಕರೆದಿದ್ವಿ ಎಲ್ಲರೂ ಕೂಡ ಬಂದಿದ್ರು ಅವ್ರ ಮೇಲೆ ವಿಶ್ವಾಸ ಇರ್ತಕ್ಕಂಥವ್ರು ಪಕ್ಷದ ಮೇಲೆ ವಿಶ್ವಾಸ ಇರತಕ್ಕಂಥವ್ರು ನಜೀರ್ ಅಹಮದ್ ಸಾಹೇಬ್ರ ಮೇಲೆ ವಿಶ್ವಾಸ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಇಪ್ಪತ್ತೆರಡು ಜನಕ್ಕೆ ಆಹ್ವಾನ ಕೊಟ್ಟಿದ್ದು ಇಪ್ಪತ್ತೊಂದು ಜನ ಬಂದಿದ್ರು ಫುಡ್ ಅಶ್ವತ್ತ ಬರ್ಬಿಟ್ಟು ಎಲ್ಲರೂ ಬಂದಿದ್ದರು ಇವತ್ತು ನೋಡಿ ಈಗ ಏನು ತಿಳ್ಕೊಂಡಿದ್ರು ಅಂದರೆ ಬಹುಶಃ ನಾನು ಈ ನನ್ನ ಮನೆಯಲ್ಲಿರೋ ಕೋಳಿ ಕೂಗಿದ್ರೆ ಇಲ್ಲಿ ಬೆಳಕೆ ಹುಟ್ಟೋದಿಲ್ಲ ಅಂತ ತಿಳ್ಕೊಂಡಿದ್ರು ಆಮೇಲೆ ಕೋಲಾರದಲ್ಲಿ ನಾನು ನಾನು ಏನು ಹೇಳಿದ್ರೆ ಅದೇ ಆಗ್ತದೆ ಅಂತಂದು ತಿಳ್ಕೊಂಡಿದ್ರು ನಾನು ಒಬ್ಬ ಕಿಂಗ್ ಬೇಕರ್ ಅಂತ ತಿಳ್ಕೊಂಡಿದ್ರು ನಾನು ಹೇಳಿದವರೇ ಆಗ್ಬೇಕು ಅಥವಾ ನಾನೇ ಆಗ್ಬೇಕು ಅಂತ ಇತ್ತು ಏನಾಯ್ತೇನೆ ಏನಾಗಿದೆ ಹೇಳಿ ಯಾಕೆ ವಾಪಸ್ ತಗೊಂಡ್ರು ಹೇಳಿ ನಜೀರ್ ಅಹಮದ್ ಸಾಹೇಬ್ ಅವರು ಬಹಳ ಸೂಕ್ಷ್ಮವಾಗಿ ಹೇಳಿದ್ದಾರೆ ಅವ್ರಿಗೆ ಸಂಖ್ಯೆ ಇರಲಿಲ್ಲ ಹಂಗಾಗಿ ವಾಪಸ್ ತಗೊಂಡಿದ್ದಾರೆ ಅಂತ ಮೂವತ್ತೊಂಬತ್ತು ಜನದಲ್ಲಿ ಮೂರು ಜನ ಅರ್ಜೆಂಟ್ ಆಗಿದ್ರು ಮೂವತ್ತಾರು ಜನದಲ್ಲಿ ಇಪ್ಪತ್ತ್ ಮೂರು ಜನ ನಮ್ಮ ಪರವಾಗಿ ಬಂದು ಕೂತಿದ್ರು ಅವ್ರ ಪರವಾಗಿ ಇಪ್ಪತ್ತ್ ಮೂರು ಜನ ಕೂತಿದ್ರು ಹದಿಮೂರು ಜನ ಕೂತಿದ್ರು ಹತ್ತು ಡಿಫ್ರೆನ್ಸ್ ಇತ್ತು ಚುನಾವಣೆ ನಡೆದ್ರು ಕೂಡ ಇಷ್ಟೇ ಸ್ಪಷ್ಟವಾಗಿ ಫಿಗರ್ಸ್ ಇದ್ರಿಂದ ವಾಪಸ್ ತಗೊಂಡ್ರು ಆಮೇಲೆ ಮಾತಾಡೋದಕ್ಕೆ ಕೂಡ ಒಂದು ನೈತಿಕತೆ ಇರಬೇಕು ನಾನು ಪ್ರಾಮಾಣಿಕವಾಗಿದ್ದರೆ ನನ್ನ ಇನ್ನೊಬ್ಬರನ್ನ ನಾನು ಬೆರಳು ಕೊಟ್ಟು ತೋರಿಸ್ಬೇಕು ನಾನೇ ಕಾಂಗ್ರೆಸ್ಸಲ್ಲಿ ಗೆದ್ದು ಸಿಂಬಲಲ್ಲಿ ಗೆದ್ದು ಜೆ ಡಿ ಎಸ್ಗೆ ಅಧಿಕೃತವಾಗಿ ಹೋಗಿ ಸೇರ್ಪಡೆಯಾಗಿ ಅಲ್ಲಿ ಜೆ ಡಿ ಎಸ್ಗೂ ಕೂಡ ಮೋಸ ಮಾಡಿ ಅಲ್ಲೂ ಕೂಡ ಮೋಸ ಮಾಡಿದ್ದಾರೆ ಅಲ್ಲಿ ಕೂಡ ಏನು ಪ್ರಾಮಾಣಿಕವಾಗಿ ಮಾಡಲಿಲ್ಲ ಆಮೇಲೆ ಅವ್ರ ಬಗ್ಗೆ ಎಲ್ಲ ಮಾತಾಡೋಕ್ಕೆ ಹೋಗ್ಬಾರ್ದು ನಾವು ಚರ್ಚನೆ ಮಾಡಬಾರ್ದು ಜನ ಇವತ್ತು ಶಾಸಕರ ಒಂದು ನಾಯಕತ್ವದಲ್ಲಿ ನಜೀರ್ ಅಹಮದ್ ಸಾಹೇಬ್ರ ಒಂದು ನಾಯಕತ್ವದಲ್ಲಿ ನಮ್ಮೆಲ್ಲ ಕೌನ್ಸಿಲರ್ಸು ಇಪ್ಪತ್ತ್ಮೂರು ಜನ ಇವತ್ತು ಕಾಂಗ್ರೆಸ್ನವರೇ ಅಲ್ಲದೆ ಎಸ್ ಡಿ ಐನವರು ಜೆ ಡಿ ಎಸ್ ಇಂದ ಗೆದ್ದಂಥವರು ಮತ್ತು ಪಕ್ಷೇತರರು ಮತ್ತು ಬಿ ಜೆ ಪಿಯಿಂದ ಗೆದ್ದಂಥವರು ಕೂಡ ಇವತ್ತು ಮುರಳಿಗೌಡ ಬಿ ಜೆ ಪಿಯಲ್ಲಿ ಗೆದ್ದಿದ್ದು ಅವರು ಕಾಂಗ್ರೆಸ್ಸಿಗೆ ಸೇರ್ಪಡೆಯಾಗಿದ್ದರು ಅಸೆಂಬ್ಲಿ ಇಲೆಕ್ಷನ್ ಪೂರ್ವದಲ್ಲಿ ಈ ರೀತಿ ಎಲ್ಲರೂ ಕೂಡ ಸಹಕಾರ ಮಾಡಿ ಇವತ್ತು ಏನಂದರೆ ಕೋಲಾರದಲ್ಲಿ ಇವತ್ತು ಅಭಿವೃದ್ಧಿ ಆಗ್ತಾಯಿದೆ ಕಳೆದ ಹದಿನೈದು ತಿಂಗಳಲ್ಲಿ ಅಭಿವೃದ್ಧಿಯನ್ನು ನೋಡಿ ಇವತ್ತು ಶಾಸಕರ ಕಾರ್ಯವೈಖರಿ ನೋಡಿ ಇವತ್ತು ಕಾಂಗ್ರೆಸ್ ಪಕ್ಷದವರು ಇಲ್ಲಿ ಅಧ್ಯಕ್ಷ ಇದ್ದರೆ ಇನ್ನಷ್ಟು ಅಭಿವೃದ್ಧಿ ಮಾಡೋದಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ಮಾಡಿದ್ದಾರೆ ಅರವತ್ತು ಕೋಟಿ ರೂಪಾಯಿ ಎಸ್ ಟಿ ಪಿ ಪ್ಲಾಂಟ್ಗೆ ಮತ್ತು ಯು ಜಿ ಡಿ ಮಿಸ್ಸಿಂಗ್ ಲೈನ್ಸ್ಗೆ ತಂದಿದ್ದೀವಿ ಅರವತ್ತು ಕೋಟಿ ಅದಾದಮೇಲೆ ಹದಿಮೂರು ಕೋಟಿ ವೆಚ್ಚದಲ್ಲಿ ಇವತ್ತು ನಗರಸಭೆ ಕಚೇರಿ ಕಟ್ತಾ ಇದೀವಿ ಕಟ್ಟಡ ಕಟ್ತಾ ಇದೀವಿ ಅದಾದಮೇಲೆ ಇಪ್ಪತ್ತೆಂಟು ಕೋಟಿ ವೆಚ್ಚದಲ್ಲಿ ಸ್ಟಾರ್ ವಾಟರ್ ರೈಸು ಪಾರ್ಕ್ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ ಅದಾದಮೇಲೆ ಡಲ್ಟ್ ಯೋಜನೆಯಲ್ಲಿ ಸುಮಾರು ಐದು ಕೋಟಿ ವೆಚ್ಚದಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ರಿನೋವೇಟ್ ಮಾಡ್ತಾ ಇದ್ದೀವಿ ಅಂಥತ್ತಾಗ ಅದು ಹತ್ತು ಆಗ್ಬೋದು ಹದಿನೈದು ಆಗ್ಬೋದು ಮುಂದಿನ ದಿವಸಗಳಲ್ಲಿ ಇವೆಲ್ಲ ಕೂಡ ಆಗ್ತದೆ ಆಮೇಲೆ ಮೈನಾರಿಟಿ ಡಿಪಾರ್ಟ್ಮೆಂಟಲ್ಲಿ ನಜೀರ್ ಅಹಮದ್ ಸಾಹೇಬ್ರದ್ದ ಐದು ಕೋಟಿ ಮತ್ತು ಎಮ್ ಎಲ್ ಎದ್ದು ಐದು ಕೋಟಿ ಹತ್ತು ಕೋಟಿ ತಂದು ಡೆವಲಪ್ ಎಲ್ಲ ಆಲ್ಮೋಸ್ಟ್ ನೂರ ಇಪ್ಪತ್ತು ಕೋಟಿ ಕೇವಲ ಒಂದು ವರ್ಷದಲ್ಲಿ ತಂದಿದ್ದೀವಿ ಆ ಒಂದು ವರ್ಷದಲ್ಲಿ ಮೂರು ತಿಂಗಳು ಕೋಡ್ ಆಫ್ ಕಂಡಕ್ಟ್ ಗೊಯಿತು ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಇವೆಲ್ಲ ಕೂಡ ಜನಕ್ಕೆ ಗೊತ್ತಿದೆ ಹಾಗಾಗಿ ಕೌನ್ಸಿಲರ್ಸ್ಗೆಲ್ಲ ಅದೆಲ್ಲ ಕೂಡ ಮಾಹಿತಿ ಇದ್ದೇ ಇವತ್ತು ಎಲ್ಲರೂ ಕೂಡ ಪಕ್ಷಾತೀತವಾಗಿ ಕಾಂಗ್ರೆಸ್ ಪಕ್ಷದವರು ಇವತ್ತು ಸರ್ಕಾರ ಇದೆ ರಾಜ್ಯದಲ್ಲಿ ಇವತ್ತು ಜಿಲ್ಲಾ ಮಂತ್ರಿಗಳು ಕಾಂಗ್ರೆಸ್ನವ್ರು ಇದ್ದಾರೆ ಶಾಸಕರು ಅತ್ಯಂತ ಉತ್ಸಾಹದಿಂದ ಕೆಲಸ ಮಾಡ್ತಿದ್ದಾರೆ ಅಜೀರ್ ಅಹಮದ್ ಸಾಹೇಬ್ರ ಮಾರ್ಗದರ್ಶನ ಇದೆ ಅಂತೇಳಿ ಇವರೆಲ್ಲ ಕೂಡ ವಿಶ್ವಾಸ ಇಟ್ಟು ಬಂದಿದ್ದಾರೆ ಇವತ್ತು ನಾವು ಗೆದ್ದಿದ್ದೀವಿ